ಹೆಲೋ ಗೆಳೆಯರೇ, ನಿಮಗೆಲ್ಲರಿಗೂ ನಮ್ಮ A1 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನನ್ನೆಲ್ಲ A1 news ಚಾನೆಲ್ನ ವೀಕ್ಷಕರಿಗೆ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮದೀನತುಲ್ ಹುದಾ ಶಾಫಿ ಸುನ್ನಿ ಅರಬಿ ಮದ್ರಸಾ, ಶಾಫಿ ಜುಮಾ ಮಸೀದಿ, ಮಾಗನಹಳ್ಳಿ ರಸ್ತೆ, ದಾವಣಗೆರೆ. ಇಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದಾವಣಗೆರೆಯ ಆಜಾದ್ ನಗರದ ಪೊಲೀಸ್ ಸ್ಟೇಷನ್ನ SI ಆದ ಅಶ್ವಿನ್ ಕುಮಾರ್ ಸರ್ ಹಾಗೂ ESI ಆದ ಮೊಹಮ್ಮದ್ ಅಲ್ತಾಫ್ ಸರ್ ಮತ್ತು ಸದರ್ ಉಸ್ತಾದ್ ಅಬುಬಕರ್ ಸಿದ್ದಿಕ್ ಸಖಾಫಿ, ಮುಸ್ತಫಾ ಹಿಮಾಮಿ ಸಖಾಫಿ, ಅಬ್ದುಲ್ ರಹಮಾನ್, ಹಾಫೀಜ್ ಹಮೀದ್ ರಜಾ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ SI ಆದ ಅಶ್ವಿನ್ ಕುಮಾರ್ ಸರ್ ಇವರು ಭಾರತ ದೇಶವನ್ನು ಆರ್ಥಿಕತೆಯಲ್ಲಿ ಸದೃಢಗೊಳಿಸುವುದರ ಮೂಲಕ ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ದೇಶ. ಈ ಮದೀನತುಲ್ ಹುದಾ ಶಾಫಿ ಸುನ್ನಿ ಅರಬಿ ಮದ್ರಸೆಯ ವಿದ್ಯಾರ್ಥಿಗಳಿಗೆ ಜಾತೀಯತೆಯನ್ನು, ಭೇದ ಭಾವವನ್ನು ಮರೆತು ನಾವೆಲ್ಲರೂ ಒಂದೇ ಎನ್ನುವ ಮೂಲಕ ಒಟ್ಟಾಗಿ ಒಗ್ಗಟ್ಟಾಗಿ ಮುಂದೆ ಸಾಗಬೇಕು ಎನ್ನುವ ಸಂದೇಶವನ್ನು ವಿದ್ಯಾರ್ಥಿಗಳಿಗೆ ನೀಡಿದರು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ورحمة الله وبركاته. بسم الله الرحمن الرحيم. الحمد لله والصلاة والسلام على أشرف المرسلين وعلى آله وصحبه أجمعين. أما بعد. ಗೌರವಾನ್ವಿತ ನಮ್ಮ ಮಸೀದಿಯ ಅಧ್ಯಕ್ಷರಾದಂತಹ ಮುಸ್ತಫಾ ಅವರು, ಅದೇ ರೀತಿಯಲ್ಲಿ ನಮಗೆ ಅತಿಥಿಗಳಾಗಿ ಬಂದಂತಹ ಅಶ್ವಿನ್ ಕುಮಾರ್ ಸರ್ ಅವರು, ಇಮ್ತಿಯಾಜ್ ಸರ್ ಅವರಿಗೆ ಎಲ್ಲರಿಗೂ ಕೂಡ ನಮ್ಮ ಈ ಗಣರಾಜ್ಯೋತ್ಸವದ ಎಲ್ಲ ರೀತಿಯ ಶುಭಾಶಯಗಳನ್ನು ಅರ್ಪಿಸುತ್ತಾ, ಪ್ರೀತಿಯ ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆಯನ್ನು ಮಾಡಬೇಕಾಗಿ ಬಂದಂತಹ ಅತಿ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ವಿದ್ಯಾರ್ಥಿಗಳು, ಅದೇ ರೀತಿ ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿರುವಂತಹ ಎಲ್ಲ ರೀತಿಯಲ್ಲಿರುವಂತಹ ಸ್ವಾಗತವನ್ನು ಬಯಸುತ್ತ ಪ್ರೀತಿಯ ವಿದ್ಯಾರ್ಥಿಗಳೇ, ಅದೇ ರೀತಿಯಲ್ಲಿ ಗೌರವಾನ್ವಿತ ವ್ಯಕ್ತಿಗಳೇ, ನಮಗೆ ಈ ಭಾರತ ದೇಶದಲ್ಲಿ ಹಲವಾರು ರೀತಿಯ ಧರ್ಮಗಳು, ಪಂಗಡಗಳು ಇದ್ದರೂ ಕೂಡ ಎಲ್ಲದಕ್ಕಿಂತಲೂ ಮಿಗಿಲಾಗಿಯೂ, ಎಲ್ಲ ಧರ್ಮಕ್ಕಿಂತಲೂ ಮಿಗಿಲಾಗಿ ಇರುವಂತಹ ಆ ಪವಿತ್ರವಾದಂತಹ ಸಂವಿಧಾನವನ್ನು ನಮಗೆ ತಂದುಕೊಟ್ಟಂತಹ ದಿನವಾಗಿರುತ್ತದೆ ಜನವರಿ 26ರಂದು. ಈ ದಿನವನ್ನು ಭಾರತವು ಅತ್ಯಂತ ಆ ವಿಜೃಂಭಣೆಯಿಂದ, ಅದೇ ರೀತಿಯಲ್ಲಿ ದೇಶದಲ್ಲಿರುವಂತಹ ನಾನಾ ರಾಜ್ಯಗಳಲ್ಲಿ ಕೂಡ ಅತ್ಯಂತ ಆ ಸುಂದರ ರೀತಿಯಲ್ಲಿ ಆಚರಣೆ ಮಾಡುವಾಗ ಮದೀನತುಲ್ ಹುದಾ ಶಾಫಿ ಸುನ್ನಿ ಮದ್ರಸದಲ್ಲಿರುವಂತಹ ವಿದ್ಯಾರ್ಥಿಗಳಾದ ನಾವು ಕೂಡ ಅದರಲ್ಲಿ ಒಂದು ರೀತಿಯ ಇಲ್ಲಿ ಭಾಗಿಯಾಗಿದ್ದೇವೆ ಎಂಬ ಒಂದು ಸಂತಸವನ್ನು ಹೇಳುತ್ತಾ ನಮಗೆ ಒಂದೆರಡು ಮಾತುಗಳನ್ನಾಡಲು ನಮ್ಮ ಅಶ್ವಿನ್ ಕುಮಾರ್ ಸರ್ ಅವರನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇನೆ.
ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷ ಬಹಳ ಚೆನ್ನಾಗಿ ಈ ಮದ್ರಾಸದಿಂದ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ನಾನು ಇಂಡಿಪೆಂಡೆನ್ಸ್ ಡೇಗೂ ಕೂಡ ಬಂದಿದ್ದೆ. ಎಲ್ಲ ಮಕ್ಕಳಲ್ಲಿ ನಾವು ಇವತ್ತಿನ ದಿನ ಒಳ್ಳೆಯದನ್ನು ಬಿಟ್ಟು ಬರೀ ಕೆಟ್ಟದ ಒಂದು ಸಮಾಜ ಕೆಟ್ಟ ದಾರಿ ಕಡೆಗೆ ನಡೀತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮಲ್ಲೆಲ್ಲ ಬರೀ ಧರ್ಮ, ಜಾತಿ, ಮೇಲು ಕೀಳು ಈ ರೀತಿಯಾಗಿ ನಮ್ಮ ಸಮಾಜ ಒಡೆದೋದ್ರೆ ನಾವು ಒಗ್ಗಟ್ಟಾಗಿ ದುಡಿಯೋದಕ್ಕೆ, ನಮ್ಮ ದೇಶವನ್ನ ನಂಬರ್ 1 ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈಗ 76ನೇ ವರ್ಷದ ಗಣರಾಜ್ಯೋತ್ಸವ ದಿನ ನಾವು 5ನೇ ಲಾರ್ಜೆಸ್ಟ್ ಎಕನಾಮಿಯಾಗಿ ಈ ಪ್ರಪಂಚದಲ್ಲಿ ಇಂಡಿಯಾ ಮುನ್ನುಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಂದಿನ ಮಕ್ಕಳು ತಯಾರು, ಮುಂದಿನ ಪ್ರಜೆಗಳು ಅಂತ ಹೇಳ್ತಾರೆ. ಆ ರೀತಿಯಾಗಿ ನಿಮ್ಮ ಎಫರ್ಟ್ಸು, ನಿಮ್ಮ ಕಲಿಕೆ ಇಡೀ ಪ್ರಪಂಚದಲ್ಲಿ ಕಾಂಪಿಟೇಷನ್ ಅನ್ನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಯಾವುದೇ ಧರ್ಮ, ಜಾತಿ ಮತ್ತೆ ಪಂಥ ಮೇಲು ಕೀಳು ಅನ್ನೋದನ್ನ ಮನಸ್ಸಲ್ಲಿ ತೆಗೆದು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಭಾರತವನ್ನ ನಂಬರ್ 1 ಆಗಿ ನಾವು ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲ ಮಕ್ಕಳಿಗೂ ನನ್ನ 76ನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ಸಂಪ್ರತಿ ನಮ್ಮ ಮದ್ರಸದ.
ಪ್ರತಿ ವರ್ಷ ಈ ನಮ್ಮ ಮದರಸ ವತಿಯಿಂದ ಆಚರಿಸುವ ಹಾಗೆ ಈ ರೀತಿಯೂ ಕೂಡ ಈ ಸಲ ಈ ಬಾರಿಯೂ ಕೂಡ ಗಣರಾಜ್ಯೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿರ್ತಾರೆ. ಇಲ್ಲಿ ಮಕ್ಕಳು ಸರಿಯಾಗಿ ಕಲಿತು ನಮ್ಮ ಭಾರತ ದೇಶವನ್ನು ನಂಬರ್ 1 ಎಕನಾಮಿಯಾಗಿ ಮಾಡಬೇಕು ಅಂತೇಳಿ ಮತ್ತು ಯಾವುದೇ ಜಾತಿ, ಧರ್ಮ ಮತ್ತು ಭೇದ ಭಾವಗಳನ್ನೆಲ್ಲ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಮುನ್ನುಗ್ಗಬೇಕಾಗಿ ನಾನು ನಮ್ಮ ವಿದ್ಯಾರ್ಥಿಗಳಲ್ಲಿ ಕರೆ ಕೊಡ್ತಾ ಇದ್ದೀನಿ.
ನಾನು ಭಾರತೀಯನೆಂದು ಹೇಳಲು ಹೆಮ್ಮೆ ಪಡುವೆನು. ಎಲ್ಲ ಭಾರತೀಯರು ನನ್ನ ಸಹೋದರ ಸಹೋದರಿಯರು. ಶಾಂತಿ, ಸೌಹಾರ್ದತೆ, ಸಹಿಷ್ಣುತೆ, ವಿವಿಧತೆಯಲ್ಲಿ ಏಕತೆ ಸಾರುವ ಭವ್ಯ ಭಾರತದ ಬಗ್ಗೆ ನಾನು ಅಭಿಮಾನ ಪಡುತ್ತೇನೆ. ನಾನು ನನ್ನ ತಂದೆ ತಾಯಿ ಮತ್ತು ಗುರು ಹಿರಿಯರನ್ನು, ಸರ್ವ ಭಾರತೀಯರನ್ನು ಗೌರವಿಸುತ್ತೇನೆ. ನಾನು ನನ್ನ ದೇಶದ ಮತ್ತು ದೇಶದ ಪ್ರಜೆಗಳ ಕ್ಷೇಮ ಐಶ್ವರ್ಯಕ್ಕಾಗಿ ಸದಾ ದುಡಿಯುತ್ತಿದ್ದೇನೆ. ಇದಕ್ಕೆ ಬದ್ಧನಾಗಿದ್ದೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಮೊಹಮ್ಮದ್ ಮುಸ್ತಫಾ ಇಮಾಮಿ ಸಕಾಫಿ, ದಾವಣಗೆರೆ. ನಾವು ಮಂಗಳೂರಿನಿಂದ ಬಂದು ಇಲ್ಲಿ ಮದ್ರಸ ವಿದ್ಯಾಭ್ಯಾಸ ಮಾಡುವುದು ಮದೀನ ತುಲ್ ಹುದಾ ಶಾಫಿ ಸುನ್ನಿ ಅರಬಿಕ್ ಮದ್ರಸ, ದಾವಣಗೆರೆ, ಅರಳಿ ಮರ ಸರ್ಕಲ್ನಲ್ಲಿರುವಂಥ ನಮ್ಮ ಈ ಮದ್ರಸದಲ್ಲಿ ಎಲ್ಲ ವರ್ಷವೂ ಪ್ರತಿ ವರ್ಷವೂ ಆಚರಿಸಿ ಬರುತ್ತಿರುವಂತಹ ಸ್ವಾತಂತ್ರ್ಯೋತ್ಸವ, ಅದೇ ರೀತಿಯಲ್ಲಿ ಗಣರಾಜ್ಯೋತ್ಸವ ಕೂಡ ಆಚರಣೆ ಮಾಡುತ್ತಾ ಇದ್ದೇವೆ ಮಕ್ಕಳೆಲ್ಲವೂ ಸೇರಿ ಕೂಡ. ಈ ವರ್ಷವೂ ಅದೇ ರೀತಿಯಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇಲ್ಲಿ ಬಂದಂತಹ ವಿದ್ಯಾರ್ಥಿಗಳು, ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳ ಪೋಷಕರು, ಅದೇ ರೀತಿಯಲ್ಲಿರುವಂತಹ ಗಣ್ಯಾತಿ ವ್ಯಕ್ತಿಗಳು ಎಲ್ಲರೂ ಕೂಡ ಬಂದು ಸಹಕರಿಸಿದ್ದಾರೆ. ಇನ್ನು ಮುಂದೆ ಇದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ರೀತಿಯಲ್ಲಿ ಇನ್ನೂ ಕೂಡ ರೀತಿಯಲ್ಲಿ ನಮ್ಮ ಭಾರತವನ್ನು, ನಮ್ಮ ದೇಶವನ್ನು ಪ್ರತಿನಿಧಿಸುವಂತಹ ಹಬ್ಬವಾದಂತಹ ಸ್ವಾತಂತ್ರ್ಯೋತ್ಸವದಲ್ಲಿ, ಅದೇ ರೀತಿಯಲ್ಲಿ ಗಣರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ನಾವೆಲ್ಲರೂ ಕೂಡ ತಯಾರಾಗಿದ್ದೇವೆ. ಈ ಆಚರಣೆ ಮೂಲ ಉದ್ದೇಶವೆಂದರೆ ಮಕ್ಕಳಲ್ಲಿ ದೇಶದ ಕುರಿತಿರುವಂತಹ ಜಾಗೃತಿ, ಒಲವು ಮತ್ತು ಒಳ್ಳೆ ರೀತಿಯಲ್ಲಿರುವಂತಹ ಭಾರತ ದೇಶಕ್ಕೆ ನಾವು ಯಾವ ರೀತಿಯಲ್ಲಿ ಬದ್ಧರಾಗಿರಬೇಕು, ಭಾರತ ದೇಶದ ಕಾನೂನು ಯಾವ ರೀತಿಯಲ್ಲಿ, ಸಂವಿಧಾನವು ನಮಗೆ ಕೊಟ್ಟಂತಹ ಸ್ವಾತಂತ್ರ್ಯವೇನು, ಕೆಲವರು ಭಾರತ ದೇಶದಲ್ಲಿರುವಂತಹ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕಂತ ಹೇಳುವವರಿದ್ದಾರೆ. ಒಮ್ಮೆ ಕೂಡ ಈ ಭಾರತ ದೇಶಕ್ಕೆ ಇರುವಂತಹ ದೊಡ್ಡ ಒಂದು ಕೆಡುಕಾಗಿ ಕೂಡ ಮಾರ್ಪಾಡಾಗುತ್ತದೆ. ಭಾರತ ದೇಶವು ನೆಲೆ ನಿಲ್ಲುವುದು ಈ ಸಂವಿಧಾನದ ಮೇಲೆಯಾಗಿರುತ್ತದೆ ಹೊರತು ಬೇರೆ ಒಂದು ಧರ್ಮದ ಆಧಾರದ ಮೇಲೆ ಭಾರತ ದೇಶವನ್ನು ಒಮ್ಮೆ ಕೂಡ ಬಿಂಬಿಸಿಲ್ಲ, ಬಿಂಬಿಸಕ್ಕೂ ಕೂಡ ಸಾಧ್ಯವಲ್ಲ. ಕಾರಣವೆಂದರೆ ಭಾರತ ದೇಶವು ವಿವಿಧ ಧರ್ಮಗಳು, ಪಂಗಡಗಳು, ಅದೇ ರೀತಿಯಲ್ಲಿ ವರ್ಗಗಳು, ವರ್ಣಗಳು ಎಲ್ಲವೂ ಕೂಡ ಅಡಗಿರುವಂತಹ ಒಂದು ಸುಂದರವಾದಂತಹ ದೇಶವಾಗಿರುತ್ತದೆ ಭಾರತ ದೇಶ. ಈ ಭಾರತ ದೇಶವು ಒಂದೇ ವರ್ಗಕ್ಕೂ, ಒಂದೇ ಸಮುದಾಯಕ್ಕೂ, ಒಂದೇ ಜಾತಿಯಲ್ಲಿ ಅಥವಾ ಒಂದೇ ಕುಟುಂಬದ ಹೇಳಿ ಈ ನಮ್ಮ ಭಾರತ ದೇಶಕ್ಕೆ ಸಮಂಜಸವಾದಂತಹ ವಿಷಯವೂ ಕೂಡ ಅಲ್ಲ. ಆದ್ದರಿಂದ ಇಲ್ಲಿ ಕವಿಗಳು ವರ್ಣಿಸಿದಂತಹ ವಿವಿಧ ಹೂಗಳಿರುವಂತಹ ಒಂದು ಹೂದೋಟವಾಗಿರುತ್ತದೆ ಭಾರತ ದೇಶ. ಎಲ್ಲ ರೀತಿಯ ಸಿಖ್ಖರು ಇರ್ಬೋದು, ಜೈನರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಹಿಂದೂಗಳು ಇರ್ಬೋದು, ಅದೇ ರೀತಿಯಲ್ಲಿರುವಂತಹ ಕ್ರಿಶ್ಚಿಯನ್ಗಳು ಇರ್ಬೋದು, ಎಲ್ಲರೂ ಕೂಡ ಸಹೋದರತೆಯಿಂದ ಎಲ್ಲರೂ ಕೂಡ ಸಮಾನರು ಎಂಬ ರೀತಿಯಲ್ಲಾಗಿರುತ್ತದೆ ಇಲ್ಲಿ ಜೀವಿಸುತ್ತಿರುವುದು. ಇಲ್ಲಿ ಕರಿಯನೋ ಅಥವಾ ಬಿಳಿಯನೋ, ದೊಡ್ಡವನೋ ಶ್ರೀಮಂತನೋ ಎಂಬ ಅಗರ್ಭವಾದಂತಹ ಚಿಂತೆ ಯಾರಿಗೂ ಕೂಡ ಇಲ್ಲ. ಎಲ್ಲರೂ ಕೂಡ ಸಮಾನರೆಂಬ ಒಂದು ಸಂದೇಶವಾಗಿರುತ್ತದೆ. ಈಗ 76ನೇ ಇರುವಂತಹ ಸ್ವಾತಂತ್ರ್ಯೋತ್ಸವದ ಮೂಲ ಪೀಠಿಕೆ ಕೂಡ ಅದಾಗಿರುತ್ತದೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನೊಮ್ಮೆ ಕೂಡ ನಾವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮ ದೇಶಕ್ಕೆ ಬೇಕಾಗಿ, ನಮ್ಮ ರಾಜ್ಯಕ್ಕೆ ಬೇಕಾಗಿ, ನಮ್ಮ ಇರುವಂತಹ ಮುಂದಿನ ಜನಾಂಗಗಳಿಗೆ ಬೇಕಾಗಿ ನಾವು ಒಳ್ಳೆ ರೀತಿಯ ಮಕ್ಕಳಿಗೆ ನಮ್ಮ ಭಾರತ ದೇಶಕ್ಕಿರುವಂತಹ ದೇಶದಲ್ಲಿರುವಂತಹ ಪ್ರೀತಿಯನ್ನು, ಗೌರವವನ್ನು ಹೆಚ್ಚಿಸಲು ಬೇಕಾಗಿ ಇಂಥ ಕಾರ್ಯಕ್ರಮಗಳನ್ನು ಸದಾ ನಾವೆಲ್ಲರೂ ಕೂಡ ಹಮ್ಮಿಕೊಳ್ಳುವ, ಅದರ ಜೊತೆಗೆ ಸಮಾಜಕ್ಕೆ ಪಿಡುಗಾಗಿರುವಂತಹ, ಅದೇ ರೀತಿಯಲ್ಲಿ ಸಮಾಜಕ್ಕೆ ಗಾತ್ರವಾಗಿರುವಂತಹ ಹಲವಾರು ಚಟುವಟಿಕೆಗಳಲ್ಲಿ ಯುವ ಪೀಳಿಗೆಗಳು ಅದರಲ್ಲಿ ಏರ್ಪಡುವಾಗ ಅಂತಹ ಸಮಾಜಕ್ಕೆ ಆತುರವಾದಂಥ ವಿಷಯಗಳಿಂದ ನಾವೆಲ್ಲರೂ ಕೂಡ ಅವರನ್ನು ಹಿಂದೆ ಸರಿಸಬೇಕಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ನಿಮ್ಗೆ ಗೊತ್ತಿರಬಹುದು, ಹಲವು ರೀತಿಯಲ್ಲಿರುವಂತಹ ಅಫೀಮುಗಳನ್ನು ಯೂಸ್ ಮಾಡ್ತಿರುವಂತಹ ಮಾದಕ ವ್ಯಸನಿಗಳಾಗಿರುವಂತಹ ಯುವ ಪೀಳಿಗೆಯು ಭಾರತ ದೇಶಕ್ಕೆ ಅಥವಾ ರಾಜ್ಯಕ್ಕೆ ದೊಡ್ಡ ಪಿಡುಗಾಗಿಯೂ ಮಾರ್ಪಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಲ್ಲಿರುವಂತಹ ಹಲವಾರು ಕೇಸುಗಳು ದಿನನಿತ್ಯ ನಾವು ಕೇಳುತ್ತಿರುವಂತಹ ಕೇಸುಗಳು ಎಲ್ಲದಕ್ಕೂ ಕೂಡ ಯುವ ಪೀಳಿಗೆಯದರಾಗಿರುತ್ತದೆ ಮೇಲುಗೈಯು. ಅದರಲ್ಲಿಯೂ ಕೂಡ ಅವರು ಮಾದಕ ವ್ಯಸನಿಗಳಾಗಿರುವುದರಿಂದಲೂ ಕೂಡ ದೊಡ್ಡ ಸಮಾಜಕ್ಕಿರುವಂತಹ ಗಾತ್ರವಾದಂತಹ ವಿಷಯ ಕೂಡ ಇಂತಹದರಲ್ಲಿ ನಮಗೆ ಕಾಣಸಿಗುತ್ತದೆ. ಆದ್ದರಿಂದ ಒಂದು ಒಳ್ಳೆಯ ಸಮಾಜವನ್ನು, ಒಳ್ಳೆಯ ಒಂದು ಯುವ ಪೀಳಿಗೆಯನ್ನು ಇದರ ಮುಖಾಂತರ ನಾವು ಇಂಥ ಆಚರಣೆಯ ಮುಖಾಂತರ ನಾವೆಲ್ಲರೂ ಕೂಡ ಆಚರಿಸುವ. ಅದಕ್ಕೆ ಅಲ್ಲಾಹನು ಮತ್ತು ಇದಕ್ಕೆ ಮದ್ರಸದಲ್ಲಿ ಆಡಳಿತ ಕಮಿಟಿಗಳು ನಮಗೆ ಕೂಡ ಎಲ್ಲ ರೀತಿಯಲ್ಲಿಯೂ ಕೂಡ ಸಾಥನ್ನು ಕೊಡುತ್ತಿದ್ದಾರೆ. ಇದರ ಮಸೀದಿಯ ಅಧ್ಯಕ್ಷರಾದಂತಹ ಮನಾಫ್ ಸಾಬ್ ಅವರು, ಅದೇ ರೀತಿಯಲ್ಲಿರುವಂತಹ ಖತೀಬ್ ಉಸ್ತಾದರಾದಂತಹ ಸಿದ್ದೀಕ್ ಸಖಾಫಿ ಉಸ್ತಾದರುಗಳು, ಅದೇ ರೀತಿಯಲ್ಲಿರುವಂತಹ ಇದರ ಕಾರ್ಯದರ್ಶಿಗಳಾದಂತಹ ಅಬ್ದುಲ್ ರಹಮಾನ್ ಆಗಿರ್ಬೋದು, ಖಜಾಂಚಿಯಾದಂತಹ ಅಶ್ರಫ್ ಆದಂತಹ, ಅದೇ ರೀತಿಯಲ್ಲಿರುವಂತಹ ಎಲ್ಲ ಕಮಿಟಿ, ಎಲ್ಲ ಬಾಬರು, ಎಲ್ಲ ಆಡಳಿತ ಕಮಿಟಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ನಮಗೆ ಸಾಥ್ ಕೊಡ್ತಿದ್ದಾರೆ. ಇನ್ನು ಮುಂದೆ ಸಾಥ್ ಕೊಡುವವರಾಗಿರುತ್ತಾರೆ. ಎಲ್ಲರೂ ಕೂಡ ಎಲ್ಲ ರೀತಿಯಲ್ಲಿರುವಂತಹ ಕೃತಜ್ಞತೆಯನ್ನು ಇಲ್ಲಿ ಬಂದಂತಹ ನಮ್ಮ ಹಜ್ರತ್ಗಳು, ಅದೇ ರೀತಿಯಲ್ಲಿ ನಮ್ಮ ಆಜಾದ್ ನಗರ ಪೊಲೀಸ್ ಆರಕ್ಷಕ ವಿಭಾಗದಿಂದಲೂ ಕೂಡ ಎಲ್ಲ ವರ್ಷದಲ್ಲಿ ಕೂಡ ಅಶ್ವಿನ್ ಕುಮಾರ್ ಅವರು, ಅದೇ ರೀತಿಯಲ್ಲಿ ಮುಕ್ತಾರ್ ಸರ್ ಅವರು ಎಲ್ಲರೂ ಕೂಡ ಬಂದು ನಮಗೆ ಒಳ್ಳೆಯ ರೀತಿಯಲ್ಲಿ ಮಕ್ಕಳಿಗೆ ಹಿತವಚನವನ್ನು ಕೂಡ ಹೇಳಿ ಹೋದರು. ಅವರು ಕೂಡ ಅದೇ ಸಮಾಜಕ್ಕೆ ಗಾತ್ರವಾಗಿರುವಂತಹ ವಿಷಯಗಳಿಂದ ನಾವೆಲ್ಲರೂ ಕೂಡ ಮುಕ್ತರಾಗಿ ನಿಲ್ಲೋಣ ಎಂಬ ಒಂದು ದೊಡ್ಡ ಸಂದೇಶವನ್ನು ಮಕ್ಕಳಿಗೆ ಹೇಳಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಮದೀನತುಲ್ ಹುದಾ ಶಾಫಿ ಮಸೀದಿ ಕಮಿಟಿಯಿಂದ ಎಲ್ಲ ರೀತಿಯಲ್ಲಿರುವಂತಹ ಕೃತಜ್ಞತೆ ಆಜಾದ್ ನಗರ ಆರಕ್ಷಕ ವಿಭಾಗದ ಇಲಾಖೆಗೂ ಕೂಡ ಸಮರ್ಪಿಸುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
अस्सलामु अलैकुम वरहमतुल्लाहि वबरकातुहू। रोज़ाना की तरह आज भी जो है बच्चे उठकर के उधर आए और ख़ासकर शाम वाले जिनका मदरसा शाम में भी है, इसके बावजूद आना और जलसे में शिरकत करना, मतलब एक जलसे की तरह जो महफिल हुई उसमें शिरकत करना ये बहुत अच्छी बात है। लेकिन इसमें जल्दबाजी करना, छोड़ो जाने दो, स्कूल टाइम आ रहा है ना, ये सब चीज़ों से चीज़ों को याद रखना तुम्हारे लिए बहुत ज़रूरी है। ऐसा नहीं कि पढ़े अपने याद की हुई किताबें, अपने जो हदीस है।
ಅಲ್ಲಾಹಿ ವಬರಕಾತುಹು.
क्या स्पेशल है तारीख में? हाँ? Republic day. Republic day में हम क्या करते हैं? हाँ? झंडा चढ़ाते हैं और कंपटीशन। हाँ, क्या कंपटीशन कराते हैं? हाँ, डांस कराते हैं। और डे में क्या कराते हैं हमें? और क्या कंपटीशन है? और क्या क्या कंपटीशन? ड्राइंग और स्पीच और नात और नमाज का तरीका और कुरान पढ़ने का और दुआ कुनूत और कितना हदीस आता है? हाँ, 40 हदीस आने वाले पूरा हाथ उठा। 20 20, 20 हदीस आने वाले। हाँ, और कौन कौन नमाज पढ़े आज सुबह को?
नमाज कौन पढ़ी सुबह में आज?
हाँ, माशाअल्लाह। हाँ, हाँ, मुस्तकीम। वाहिद, इस्ना, सलासा, अर्बा, खमसा। वाहिद, इस्ना, सलासा, अर्बा, खमसा।
सा दिन करने का कारण क्या है बोले तो मदरसे में एक मैसेज आना कि हर मदरसे में, यानी हमारे दावणगेरे के मदरसे में ज़्यादातर हमारा एक ऐसा मदरसा है, रिपब्लिक डे होने या इंडिपेंडेंस डे होने किधर ही बना है और किधर कोई ज़्यादा मदरसे में नहीं बना। जितना मेरे इल्म में है, मैं जो जिधर देखा हूँ, ज़्यादातर हमारे मदरसे में रिपब्लिक डे हो या कोई और इंडिपेंडेंस डे हो या कोई और कार्यक्रम हो, सब जो भी फंक्शन है वगैरह है, सब हमारे ही मदरसे में चलता है।